ಬೋಳಿ ಅದು ಇದುವೇ ಕಂಬ್ರಾಯನ್ ಬೋಳಿ ಅಂತ ಪಾಸ್ನೂರ್ ಪಕ್ಕ ಬರುತ್ತೆ. ಇದು ಮಲ್ಲಿಯಮ್ಮನ ದುರ್ಗ. ಇದು ಜೊತೆಗೆ ಇದು ಬೇಲಮಟಿ ಗ್ರಾಮ. ಇದುವೇ ಗಡಿ. ಗಡಿ ಪ್ರಕೃತಿ ತಾಣ ಹೆಂಗಿದೆ ನೋಡಿ. ಅದು ಬೆಟ್ಟ, ಅದು ಶ್ರವಣ ಮಲೆ. ನಾನೇ ಮಾಡ್ತಾ ಇದ್ದೀನಿ ವಿಡಿಯೋನ ನೋಡಿ ಹೆಂಗಿದೆ. ಅಬ್ಬಬ್ಬ ಅಬ್ಬಬ್ಬ, ಸೂಪರ್ ಆಗಿದೆ. ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಸಹಕರಿಸಿ. ಅಲ್ಲಿ ಮಳೆ ಹುಯ್ತಾ ಇದೆಯಲ್ಲ, ಅದೇ ಶ್ರವಣ ಬೆಟ್ಟ. ಅದು ಕೂಡ ತೋರ್ಪಡಿಸ್ತೀನಿ. ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ ಒಂದು ಟೈಮ್ಗೆ ನೋಡಿ. ಅಬ್ಬಬ್ಬಬ್ಬಬ್ಬಬ್ಬ, ದಯವಿಟ್ಟು ಇಂಥ ಪ್ರಕೃತಿ ನೋಡಬೇಕು ಅಂತಂದ್ರೆ ಇಲ್ಲಿಗೆ ಬನ್ನಿ ನೋಡಿ. ಪಾಲುಮಲೆ ತೋರ್ಕೊಡ್ತೀನಿ ನೋಡಿ ಇಲ್ಲಿಂದಾನೆ ನೋಡಿ. ಇದುವೇ ಪಾಲುಮಲೆ ನೋಡಿ. ಪಾಲುಮಲೆ ಕಾಣ್ತಾ ಇದೆಯಲ್ಲ, ಇದು ಪಾಲುಮಲೆ. ಇಲ್ಲಿಂದಾನೇ ತೋರ್ಪಡ್ತಾ ಇದ್ದೀನಿ ನೋಡಿ. ಇದೇ ಕತ್ರಿಮಲೆ ನೋಡಿ, ಇಲ್ಲಿಂದಾನೇ ತೋರ್ಪಡ್ತಾ ಇರೋದು. ಇದು ಬೋಧುಮಲೆ ನೋಡಿ. ಇದು ಎತ್ತುಮಲೆ ನೋಡಿ, ಇಲ್ಲಿದೆ ನೋಡಿ. ನೋಡಿ, ಇದು ಮಂಜುಮಲೆ ನೋಡಿ. ಇದು ಮಲ್ಲಮ್ಮನ ದುರ್ಗ. ಇದು ಕಂಬ್ರಾಯನ ಬೆಟ್ಟ, ಕಂಬ್ರಾಯನ ಮಲೆ ಇದು ನೋಡಿ. ಇಲ್ಲಿಂದ ಸುಮಾರು ನಮ್ಮ ಆನುಮಲೆಯಿಂದ ಸುಮಾರು ಮಲೆಗಳ ವೀಕ್ಷಣೆ ಮಾಡಬಹುದು. ಆನುಮಲೆ ಮಾದಪ್ಪನ ಸನ್ನಿಧಾನಕ್ಕೆ ಬಂದ್ರೆ ಬನ್ನಿ ನೋಡೋಣ. ಮಾದಪ್ಪನ ಸಹಕಾರ ಇರಲಿ. ದಯವಿಟ್ಟು ಮಹದೇಶ್ವರ ಸ್ವಾಮಿಯ ಆಶೀರ್ವಾದ ಪಡೆದು ಪುನೀತರಾಗಿ. ಆನುಮಲೆ ಅದು ಹೆಂಗಿದೆ ಸ್ವರ್ಗ. ಆನುಮಲೆ ಗ್ರಾಮದಲ್ಲಿ ಇದು ನಮ್ಮದೇ ಗ್ರಾಮ, ನಮ್ಮದೇ ಊರು. ನಮ್ಮೂರಲ್ಲೇ ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಪ್ರಕೃತಿ ಹೇಗಿದೆ. ಅಬ್ಬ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 , ಯಾತಕ್ಕೆ ಹೇಳ್ತೀರಾ? ಸ್ವರ್ಗ ಸ್ವರ್ಗ ನೋಡಿ ಹೇಗಿದೆ, ಸೂಪರ್ ಆಗಿದೆ. ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಒಂದು ಕಾಮೆಂಟ್ ಹಾಕಿ. ಆನುಮಲೆ ಮಾದಪ್ಪನಿಗೊಂದ್ಸರಿ ಹುಗ್ಗಿ ಏನಿ.
ಅದೊಂದು ಕ್ಯಾಮ್ರಾ ಮಾಡಬೇಕು ಮದೇವ್ರೆ.
ಶ್ರವಣನ ಬೆಟ್ಟದಲ್ಲಿ ಮಳೆ ಆಗ್ತಾ ಇದೆ. ಸೂಪರ್ಗಿ ಬಂಧುಗಳೇ. ಬಂಧುಗಳೇ, ಆನುಮಲೆ ಮಾದಪ್ಪನಿಗೊಂದ್ಸಾರಿ ಉಗ್ಗೇನಿ, ನಡುಮಲೆ ಮಾದಪ್ಪನಿಗೊಂದ್ಸಾರಿ ಉಗ್ಗೇನಿ. ಈಗ ಆನುಮಲೆ ನಮ್ಮೂರೇ, ನಮ್ಮ ಗ್ರಾಮನೇ, ನಮ್ಮ ಗ್ರಾಮದು ನಮ್ಮೂರ್ದು, ನಾವ್ಯಾಕೆ ವಿಡಿಯೋ ಬಿಡಬಾರ್ದು? ನಾವೇನು ಫಾರಿನ್ ಎಲ್ಲ ಹುಟ್ಟಿದ್ದೀವಿ? ನೋಡಿ, ದೀಪನಗಿರಿ ಸಂಕಲಮಲೆ ಬೆಟ್ಟ ಅದು. ಇದು ನಮ್ಮೂರೇ, ನಮ್ಮ ಆನುಮಲೆನೇ. ಇದು ಆನುಮಲೆ ತಲೆಭಾಗ ಸುಂಡಿಲು. ಇದು ನಮ್ಮೂರೇ ಬಂಧುಗಳೇ. ದಯವಿಟ್ಟು ಸಹಕರಿಸಿ, ಸಪೋರ್ಟ್ ಮಾಡಿ. ಆನುಮಲೆನಲ್ಲಿ ಮಹದೇಶ್ವರ ಸ್ವಾಮಿಯವರ ಒಂದು ದರ್ಶನ ಪಡೆದು ಪುನೀತರಾಗಿ ಬಂಧುಗಳೇ. ಆನುಮಲೆ ಮಾದಪ್ಪ, ನಡುಮಲೆ ಮಾದಪ್ಪ, 77 ಮಲೆ ಮಾದಪ್ಪ ನಿಮಗೆ ಸಕಲ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಸನ್ಮಂಗಳ ಉಂಟು ಮಾಡಲಿ. ಎಲ್ಲರೂ ಬನ್ನಿ.
ನಮ್ಮ ವಿಡಿಯೋ ಮಾಡಕ್ ಹೋಗ್ಬೇಡಿ.
ನಿಮ್ಮ ವಿಡಿಯೋ ನೋಡಿ, ವ್ಯೂ ಪಾಯಿಂಟ್ ಹೆಂಗಿದೆ, ಸೂಪರ್ ಆಗಿದೆ. ಅಬ್ಬಬ್ಬಬ್ಬಬ್ಬಬ್ಬ, ನೋಡಿ ಗುರುಗಳೇ. ದಯವಿಟ್ಟು ಬಂಧುಗಳು ಆನುಮಲೆಗೆ ಬನ್ನಿ. ನಮ್ಮದು ಫೋನ್ ನಂಬರು ಕಾಂಟ್ಯಾಕ್ಟ್ ಮಾಡಿ. ಆನುಮಲೆ ಮಾದಪ್ಪ, ನಡುಮಲೆ ಮಾದಪ್ಪ, 77 ಮಲೆ ನೋಡಿ ಹೆಂಗೆ ಕಾಣ್ತಾ ಇದೆ. ಎಲ್ಲ 77 ಮಲೆಗಳಿದೆ. ಇದು ಅರ್ಧ ಭಾಗ ನಿಮ್ಗೆ ತೋರ್ತಾ ಇರೋದು. ಇನ್ನು ಅರ್ಧ ಭಾಗನ ನಾವು ಇದೇ ಇದರಲ್ಲಿ ಮಗುವರೆ ಬಸವೇಶ್ವರ ಅಂತ ಇದೆ, ಇಲ್ಲಿಗೆ ಹೋದ್ರೆ ಇನ್ನು ಅರ್ಧ ಭಾಗನ ನೋಡ್ಬೋದು ಬಂಧುಗಳೇ. ನೋಡಿ, ತುಂಬ ಹೃದಯದ ಧನ್ಯವಾದಗಳು. ನೋಡಿ ಹೆಂಗಿದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ.